ಸಮುದಾಯದ ಒಳ ಜಾತಿಗಳ ನಡುವೆ ನಿರ್ಮಾಣಗೊಂಡಿರುವ ದೊಡ್ಡ ಅಡ್ಡಗೋಡೆ ಛಿದ್ರಗೊಳಿಸದ ಹೊರತು ದಲಿತ ಚಳವಳಿಗಳ ಹೆಸರು ಹೇಳುವ ಅಧಿಕಾರ ದಲಿತರಿಗೆ ಇಲ್ಲವಾಗುತ್ತದೆ ಎಂದು ಕಲಬುರಗಿಯ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ಅಪ್ಪಗೆರೆ ಸೋಮಶೇಖರ್ ಹೇಳಿದ್ದಾರೆ.
ಜ್ಞಾನಕ್ಕೆ ಸರ್ವಧರ್ಮ ಶರಣು ಎಂದಿದೆ. ಜ್ಞಾನಮಣಿಯು ನೀನು, ಪುಣ್ಯಕೋಟಿ ನೀನು, ಜ್ಞಾನಮಣಿಯು ನೀನು, ಪುಣ್ಯಕೋಟಿ ನೀನು, ಮುಂದೆ ಸಾಗಲಿ.
ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಚಂದ್ರಪ್ರಸಾದ್ ತ್ಯಾಗಿ ಸಭಾಂಗಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಬಿ ಕೃಷ್ಣಪ್ಪ ಬಣದ ವತಿಯಿಂದ ದಲಿತ ಚಳವಳಿಗಳಿಗೆ 50 ವರ್ಷ ಪೂರೈಸಿದ ನೆನಪು ಹಾಗೂ ಸಂಸ್ಥಾಪಕ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ 86ನೇ ಜನ್ಮದಿನಾಚರಣೆ ಅಂಗವಾಗಿ ಶನಿವಾರ ಆಯೋಜಿಸಿದ್ದ ರಾಜ್ಯಮಟ್ಟದ ಸ್ವಾಭಿಮಾನಿ ಸಂಘರ್ಷ ಸಮಾವೇಶದಲ್ಲಿ ಅವರು ಮಾತನಾಡಿದರು. ಕರ್ನಾಟಕದಲ್ಲಿ ದಲಿತ ಚಳುವಳಿಗಳ ಹೋರಾಟಗಾರರು 70ರ ದಶಕದಲ್ಲಿ ಒಳ ಜಾತಿಗಳ ಸೋಕಿಲ್ಲದಂತೆ ಸೌಹಾರ್ದ ಒಗ್ಗಟ್ಟಿನಿಂದ ಸಂಘರ್ಷಕ್ಕೆ ಧುಮುಕುತ್ತಿದ್ದರು. ಆದರೆ ಈಗ ಒಳ ಜಾತಿಗಳ ನಡುವೆ ದೊಡ್ಡ ಗೋಡೆ ನಿರ್ಮಾಣವಾಗಿದೆ. ರಾಜಕೀಯ ಅಧಿಕಾರದಿಂದ ಪರಿಶಿಷ್ಟ ಸಮುದಾಯದವರನ್ನು ದೂರವಿಡಬೇಕು ಎಂಬ ಕಾರಣಕ್ಕೆ ಎಡ ಬಲ ಎಂದು ನಮ್ಮ ನಡುವೆ ಬಿರುಕು ಮೂಡಿಸುತ್ತಿದ್ದಾರೆ. ಈ ಮರ್ಮವನ್ನು ಅರಿತು ದಲಿತರೆಲ್ಲರೂ ಒಗ್ಗೂಡಿ ಆತ್ಮಾವಲೋಕನ ಮಾಡಿಕೊಳ್ಳುವ ಮೂಲಕ ದಲಿತ ಚಳುವಳಿಯನ್ನು ಮರುರೂಪಿಸಬೇಕು ಎಂದು ಕರೆ ನೀಡಿದರು. ದಲಿತ ಸಂಘಟನೆ ಆರಂಭಿಕ ಕಾಲಘಟ್ಟದಲ್ಲಿ ಸಮುದಾಯದ ಜನರಿಗೆ ಆಗುತ್ತಿದ್ದ ಅನ್ಯಾಯ, ದಬ್ಬಾಳಿಕೆ, ಅಸ್ಪೃಶ್ಯತೆ ವಿರುದ್ಧ ಹೋರಾಡಲು ಜೀವನವನ್ನೇ ತ್ಯಾಗ ಮಾಡಿದ್ದಾರೆ. ಒಂದನ್ನು ಕಳೆದುಕೊಳ್ಳದ ಹೊರತು ಮತ್ತೊಂದನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ ಎಂಬ ಸತ್ಯವನ್ನು ಈಗಿನ ಹೋರಾಟಗಾರರು ಅರಿತು ಆತ್ಮವಿಮರ್ಶೆಯ ಮೂಲಕ ದಲಿತ ಚಳುವಳಿಗಳಿಗೆ ಮರುಹುಟ್ಟು ನೀಡಬೇಕು ಎಂದರು. ದಲಿತರ ಎಡಬಲಗಳು ಒಂದಾದರೆ ಉಳಿದ ಬೇರೆ ಜಾತಿಯವರಿಗೆ ರಾಜಕೀಯ ಅಧಿಕಾರ ಸಿಗುವುದಿಲ್ಲ ಎನ್ನುವ ಸತ್ಯ ಮೇಲ್ಜಾತಿಯವರಿಗೆ ಗೊತ್ತಾಗಿ ಈ ಹುಳಿಯನ್ನು ನಮ್ಮ ನಡುವೆ ಹಿಂಡಿದ್ದಾರೆ. ಮೇಲ್ಜಾತಿಗಳು ಒಳ ಜಗಳ, ಒಳ ಜಾತಿ ಭೇದ ಭಾವಗಳಿದ್ದರೂ ಆ ಬಗ್ಗೆ ಚರ್ಚಿಸಲಾಗುತ್ತಿಲ್ಲ. ಆದರೆ ದಲಿತರ ವಿಚಾರ ಬಂದಾಗ ಹೊಲೆಯ ಮಾದಿಗ ಎಂಬ ಪ್ರಶ್ನೆ ಹುಟ್ಟು ಹಾಕುತ್ತಿದ್ದಾರೆ. ಇವೆಲ್ಲವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಿದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ Kavali Venkataramanappa, Bhagya Narayanaswamy, V Narayanaswamy, M Devadas, Heggare Rangappa, Anekal Krishnappa, HK Sandesh, PR Vijay Kumar, CPIM ಮುಖಂಡ HL Dharmesh ಇತರರು ಪಾಲ್ಗೊಂಡಿದ್ದರು.
ಸಾಗರಕ್ಕೆ ಸಾವಿರಾರು ನದಿಗಳು ಹಾಡು ಹುಟ್ಕೊಂಡಿದ್ದೆ ಇದೇ ಬಾಳ್ಳುಪೇಟೆ ಕಾಫಿ ತೋಟದ ಹೋರಾಟದಿಂದ. ಹೂಡಿ ಗ್ರಾಮದಲ್ಲಿ ದಲಿತರ ಮೇಲೆ ಹಲ್ಲೆ ಆಗುತ್ತೆ, ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡುತ್ತೆ, ಕಾಲ್ನಡಿಗೆ ಜಾಥವನ್ನ ಸಿದ್ಧಲಿಂಗಯ್ಯ ಉದ್ಘಾಟನೆ ಮಾಡ್ತಾರೆ. ಆ ಹೋರಾಟದ ಪ್ರತಿಫಲದಿಂದ ಸಿದ್ಧಲಿಂಗಯ್ಯ ಬರೆದ ಹಾಡೆ ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ ಅಂತ. ಈ ಹಾಡು ಪಶ್ಚಿಮ ಬಂಗಾಳಕ್ಕೆ ತಲುಪುತ್ತೆ. ಅಲ್ಲಿಯ ದಲಿತ ಸಭಾದವರು ಇದೇ ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ ಎನ್ನುವ ಈ ಹಾಡನ್ನ ಅವರು ಬಂಗಾಳಿ ಭಾಷೆಗೆ ಅನುವಾದ ಮಾಡ್ಕೊಳ್ತಾರೆ, ತನ್ನ ಕಚೇರಿಯಲ್ಲಿ ಬರ್ಸ ಹಾಕೊಳ್ತಾರೆ. ಅವರ ಪ್ರತಿ ಹೋರಾಟದಲ್ಲಿ ಸಿದ್ಧಲಿಂಗಯ್ಯವರ ಈ ಹೋರಾಟದ ಹಾಡನ್ನ ಹಾಡ್ತಾರೆ. ಸರ್, ಪಶ್ಚಿಮ ಬಂಗಾಳಕ್ಕೆ ನಮ್ಮ ಚಳುವಳಿ ಅರ್ಥ ಆಗುತ್ತೆ ಅನ್ನೋದಾದ್ರೆ ಮನೆ ಮಕ್ಕಳಾದ ನಮಗೆ ಯಾಕೆ DSS ಅರ್ಥ ಆಗಲ್ಲ?
ಯಾಕೆ ಅರ್ಥ ಆಗಲ್ಲ ಅನ್ನುವ ಪ್ರಶ್ನೆಯನ್ನ ಕೇಳ್ಕೋಬೇಕಾಗುತ್ತೆ. ಮಾದಿಗರು ಒಂದಾದರೆ ಉಳಿದ ಬೇರೆ ಜಾತಿಯವರಿಗೆ ರಾಜಕೀಯ ಅಧಿಕಾರ ಸಿಗೋದಿಲ್ಲ ಅನ್ನುವ ಸತ್ಯ ಮೇಲ್ಜಾತಿಯವರಿಗೆ ಗೊತ್ತಾಗಿ ಎಡಬಲಗೈ ಎನ್ನುವ ವಿಷಬೀಜವನ್ನ, ಹುಳಿಯನ್ನ ನಮ್ಮ ನಡುವೆ ಹಿಂಡಿದ್ದಾರೆ ಸರ್. ನಾವಿದನ್ನ ಅರ್ಥ ಮಾಡ್ಕೋಬೇಕು, ನಾವಿದನ್ನ ಅರ್ಥ ಮಾಡ್ಕೋಬೇಕು.